1000 4 ಕೊಡ್ತಾರ, ಹೆಂಗಿರ್ತಾವ ಏನಂತ ಅನ್ಕೊಂತೀರಿ, ಆದ್ರ ತುಂಬಾ ಸುಪೀರಿಯರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ನೋಡ್ರಿ ಎಷ್ಟು ವೇಟ್ ಇರ್ತಾವ, ನೀವು ಬಂದ್ ವಿಸಿಟ್ ಮಾಡ್ರಿ. Hi friends, welcome to Preeti Kannada vlogs. ಈಗ ನಾನು ಕುರ್ತೀಸ್ ನ ತೋರ್ಸಾಕತ್ತೇನಿ. ನಾನ್ ವೇರ್ ಮಾಡಿದಂತಹ ಕುರ್ತೀಸ್ ಸೇಮ್ ಟು ಇದೇ ತರ ಇರ್ತಾವು, ಬ್ರಾಂಡೆಡ್ ಆಗಿರ್ತಾವು, ತುಂಬಾ ಚೆನ್ನಾಗಿದಾವು. ಡೈಲಿ ವೇರು ಆಫೀಸ್ ವೇರಿಗೆ 1000ಗೆ 4 ಕೊಡ್ತಾ ಇದ್ದೇನೆ. ನೋಡ್ಬೋದು ವಿಡ್ತ್ ನಿಮ್ಗ 42 ಸೈಜಸ್, 42 ಲೆಂತ್ ಐತಿ ನೋಡ್ಬೋದು, 42 ಬರುತ್ತಾ. ನಾನ್ ಹಾಕಿರೋಂಥದ್ದು ಸ್ಟ್ರೇಟ್ ಪ್ಯಾಂಟು. ಸ್ಟ್ರೇಟ್ ಪ್ಯಾಂಟ್ ಕೂಡ ನನ್ನ ಶಾಪ್ ಅಲ್ಲಿ ಅವೈಲೇಬಲ್ ಅದಾವು. ಇಲ್ಲಿ ನೋಡ್ಬೋದು ಸ್ಟ್ರೇಟ್ ಪ್ಯಾಂಟ್ ಈಗ ಬೇಸಿಗೆ ಬಂತು, ಸಮ್ಮರ್ ಇರೋದ್ರಿಂದ ನಿಮ್ಗ ಲೆಗಿಂಗ್ಸ್ ಗಿಂತ ನಿಮ್ಗ ಈ ತರ ಸ್ಟ್ರೇಟ್ ಪ್ಯಾಂಟ್ ತುಂಬಾ ಕಂಫರ್ಟ್ ಅಂತಾನೆ ಹೇಳ್ಬೋದು. ವಿತ್ ಪಾಕೆಟ್ ಕೂಡ ಅವೈಲೇಬಲ್ ಐತಿ. ಇದಕ್ಕ ನೋಡ್ಬೋದು ಪಾಕೆಟ್ ಐತಿ ಸೈಡ್ ಅಲ್ಲಿ, ನಿಮ್ಗ ಒಂದ್ ಸೈಡ್ ಪಾಕೆಟ್ ಐತಿ. ಮತ್ತೆ XL XXL sizes available ಇರ್ತಾವು. L M ನವರು ಕೂಡ XL wear ಮಾಡ್ಬೋದು. ಈಗ ನೋಡ್ಬೋದು ಮತ್ತೆ XXXL ಕೂಡ ಅವೈಲೇಬಲ್ ಐತಿ. ಈಗ ಮೊನ್ನೆ ಸ್ಟಾಕ್ ಬಂದೈತಿ. ಮತ್ತೆ ಈಗ ನೋಡ್ಬೋದು 3/4 ಸ್ಲೀವ್ಸ್, ಈ ತರ ಸ್ಲೀವ್ಸ್ ಇರುತ್ತ ಎಲ್ಲಾ ಕುರ್ತೀಸು ಇವಕ್ಕ ನಿಮ್ಗ 3/4 ಸ್ಲೀವ್ಸ್ ಇರುತ್ತ. ಕಾಲರ್ ನೆಕ್ ಕೆಲವೊಂದಕ್ ಬರುತ್ತ, ಕೆಲವೊಂದಕ್ಕ ಕಾಲರ್ ನೆಕ್ ಇರೋದಿಲ್ಲ. ಕೆಲವೊಬ್ರು ಇಷ್ಟ ಪಡ್ತೀರಿ, ಕೆಲವೊಬ್ರು ಇಷ್ಟ ಪಡೋದಿಲ್ಲ. ಹಿಂಗಾಗಿ ನಾನು ಎರಡನ್ನೂ ತಂದೀನಿ. ನನ್ ಶಾಪ್ ಇರೋದು ಹುಬ್ಳಿ ಶಾಂತಿನಗರದಾಗ. ನಿಮ್ಗೆ ಹೋಲ್ಸೇಲ್ ಬೇಕಂದ್ರೂ ಕೂಡ ಹೋಲ್ಸೇಲ್ ಅವೈಲೇಬಲ್ ಇರ್ತಾವು. ನೀವು ಬಂದು ವಿಸಿಟ್ ಮಾಡಿದ್ರೆ ಗೊತ್ತಾಗ್ತೈತಿ. ಮತ್ತೆ ಬಟ್ಟೆ ಕೂಡ ನಿಮ್ಗೆ ತುಂಬಾ ಸ್ಮೂತ್, ತುಂಬಾ ಚೆನ್ನಾಗಿದಾವ ಅಂತಾನೆ ಹೇಳ್ಬೋದು. ರೇಯಾನ್ ಮಟೀರಿಯಲ್ ಕೇಳ್ತೀರಿ ನೀವು, ಇದು ನಿಮ್ಗೆ ಕಲೆಕ್ಷನ್ ತೋರಿಸ್ತೀನಿ ನಾನು. 1000ಗೆ 4 ರಿಟೇಲ್ ಕೂಡ ಕೊಡ್ತೀನಿ, ಹೋಲ್ಸೇಲ್ ಕೂಡ ಕೊಡ್ತೀನಿ. ಹೋಲ್ಸೇಲ್ ಪ್ರೈಸ್ ಬೇರೆ ಇರ್ತೈತಿ. ಹೋಲ್ಸೇಲ್ ಅಂದ್ರ 30 ಪೀಸಸ್ ಮತ್ತ 40 ಪೀಸಸ್, 50 ಪೀಸಸ್ ಈ ತರ ತಗೋಬೇಕಾಗತ್ತ. ನಾನು ಫೋಟೋ ಸೆಂಡ್ ಮಾಡ್ತೀನಿ, ನೀವು ಓಕೆ ಅಂತಂದ್ರೆ ನಿಮ್ಗ ಬಂದು ತಗೊಂಡು ಹೋಗ್ಬೋದು. ಸ್ಯಾಂಪಲ್ ನೋಡ್ಬೇಕಂದ್ರೆ ನೀವು ಶಾಪಿಗೆ ಬಂದು ನೀವು ಫೀಲ್ ಮಾಡಿ ಕೂಡ ನೋಡ್ಬೋದು. ಈಗ ನಾನು ತೋರಿಸ್ತಾ ಇರೋದು ನೋಡ್ಬೋದು, ನಾನ್ ವೇರ್ ಮಾಡಿಲ್ಲ, ಇದ ಬ್ರ್ಯಾಂಡ್ ತೋರಿಸ್ತಾ ಇದ್ದೀನಿ ನೋಡ್ಬೋದು. ಮತ್ ಇನ್ನೊಂದು ಬಾಸ್ ಜನರು 1 2 ಕೇಳ್ತಿರಲ್ಲ, 2 ಮಿನಿಮಮ್ ತಗೋಬೇಕು. 500ಗೆ 2, ಒಂದು ಕೊಡೋದಿಲ್ಲ. ಮತ್ತೆ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗಿರ್ತೈತಿ. ಆಲ್ ಓವರ್ ಕರ್ನಾಟಕ ಕೂಡ ನಾನು ಕೊರಿಯರ್ ಮಾಡ್ತೀನಿ. ನೋಡ್ಬೋದು ಈಗ ನಾನು ತೋರಿಸ್ತಾ ಇರೋದು ಒಂದೊಂದಾಗಿ ತೋರಿಸ್ತೀನಿ ನಾನು ಕುರ್ತೀಸ್ನ. ನೀವು ಯಾರಿಗ್ ಯಾವ್ದು ಬೇಕು ದಯವಿಟ್ಟು ಸ್ಕ್ರೀನ್ ಶಾಟ್ ತೆಗೆದ್ ಕಳಿಸ್ರಿ. ಮತ್ತೆ ಫೋಟೋಸ್ ಕೇಳ್ತೀರಿ, ಹಿಂಗಾಗಿ ಫೋಟೋಸ್ ಕೇಳ್ಬೇಡ್ರಿ, ಸ್ಕ್ರೀನ್ ಶಾಟ್ ತೆಗೆದ್ ಕಳಿಸ್ರಿ. ನಾನ್ ನಿಧಾನಕ್ಕೆ ತೋರಿಸ್ತಾ ಹೋಗ್ತೀನಿ, ಸ್ಕ್ರೀನ್ ಶಾಟ್ ತೆಗೆದ್ ಕಳಿಸ್ರಿ. ನೋಡ್ಬೋದು ಕಾಲರ್ ನೆಕ್ ಐತಿ, ಮತ್ತೆ ಡೈಲಿ ವೇರು ಆಫೀಸ್ ವೇರಿಗೆ ಹೇಳ್ ಮಾಡ್ಸಿದಂತಾನೆ ಹೇಳ್ಬೋದು. ತುಂಬಾ ಸ್ಮೂತ್ ಆಗಿ ತುಂಬಾ ಚೆನ್ನಾಗೈತಿ. ಕಾಲರ್ ನೆಕ್ ಬೇಕಂದ್ರೆ ಕಾಲರ್ ನೆಕ್, ಕಾಲರ್ ನೆಕ್ ಬ್ಯಾಡ ಅಂದ್ರ ಈ ತರ M to XXXL ವರೆಗೂ ಅವೈಲೇಬಲ್ ಐತಿ. ಈಗ ನಾನ್ ತೋರಿಸ್ತಾ ಇರೋದು ನೋಡ್ಬೋದು 3XL. ದಪ್ಪ ಇದ್ದವ್ರಿಗೆ ನೋಡ್ಬೋದು ಈ ತರ ಪ್ಲಸ್ ಸೈಜ್ 3XL ಕೂಡ ಅವೈಲೇಬಲ್ ಐತಿ. ನೆಕ್ಸ್ಟ್ ನೋಡ್ರಿ XL ಇಷ್ಟು ವಿಡ್ತ್ ಬರುತ್ತಾ. ಮತ್ತೆ ಈ ತರ 3/4 ಸ್ಲೀವ್ಸ್ ಬಟನ್ಸ್ ಬರುತ್ತಾ ನೋಡ್ಬೋದು. ಕೆಲವೊಂದಕ್ ನಿಮ್ಗ ಬಟನ್ಸ್ ಬರ್ತೈತಿ, ಕೆಲವೊಂದಕ್ಕ ಬರೋದಿಲ್ಲ. ಪರ್ಪಲ್ ಕಲರ್ ತುಂಬಾ ಚೆನ್ನಾಗೈತಿ ನೋಡ್ಬೋದು. ನೆಕ್ಸ್ಟ್ ಕಲರ್ ತೋರಿಸ್ತಾ ಇದೆ ನೋಡ್ಬೋದು ಈ ತರ. ಇದು ಕೂಡ ನೋಡ್ರಿ ಎಷ್ಟು ಚೆನ್ನಾಗೈತಿ. ನಿಮ್ಗೇನಾರ ಇಷ್ಟ ಆತಂದ್ರ ನೀವು ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡು ನನ್ಗ ಹಾಯ್ ಅಂತ ಮೆಸೇಜ್ ಮಾಡ್ರಿ. ಬೇಕು ಅಂದ್ರೆ ಮಾತ್ರ ಮೆಸೇಜ್ ಮಾಡ್ರಿ ದಯವಿಟ್ಟು. ನೋಡ್ರಿ ಆರ್ಡರ್ ಪ್ಲೇಸ್ ಹೆಂಗ್ ಮಾಡ್ಬೇಕ್ರಿ ಮೇಡಮ್ ಅಂತ ಕೇಳ್ತೀರಿ. ಆ ಸ್ಕ್ರೀನ್ ಮೇಲೆ ನಂಬರ್ ಐತಿ, ವಾಟ್ಸ್ಆಪ್ ನಂಬರ್ ಹೌದು, ಮತ್ತ ಬುಕಿಂಗ್ ನಂಬರ್ ಕೂಡ ಹೌದು. ಆ ವಾಟ್ಸ್ಆಪ್ ನಂಬರ್ ಕೂಡ ಹೌದು, ಬುಕಿಂಗ್ ನಂಬರ್ ಕೂಡ ಹೌದು. ಹಿಂಗಾಗಿ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರ ನಾ ಡೈಲಿ ಅಪ್ಡೇಟ್ ಕೊಡ್ತಿರ್ತೇನೆ ವಾಟ್ಸ್ಆಪ್ ಒಳಗ. ನೀವು ಯಾವ್ದು ಬೇಕು ಚಾಯ್ಸ್ ಮಾಡ್ಕೋಬಹುದು. ಆಫರ್ ಕೂಡ ಇರ್ತೈತಿ. ಇದು ಆಫರ್ 1004 ಆಫರ್ ಕೂಡ ಇದು ಹೌದು. ಇದು ಕಾಯಂ ಕುರ್ತೀಸ್ ನನ್ ಕಡೆ ಇರ್ತಾವ ಅಂತಾನೆ ಹೇಳ್ಬೋದು. ಕಾಯಂ ನಿಮ್ಗ ಈ ಆಫರ್ ಇರ್ತೈತಿ. ನೋಡ್ಬೋದು. ಈಗ ಸ್ಲೀವ್ಲೆಸ್ ನಾ ತೋರಿಸ್ತಾ ಇರೋದು. ಒಳಗಡೆ ನಿಮ್ಗ ಸ್ಲೀವ್ಸ್ ಬೇಕಂದ್ರೆ ಅಟ್ಯಾಚ್ ಮಾಡ್ಕೊಳಕ್ ಐತಿ. ಈ ತರ ಬರುತ್ತ ಪಿಂಕ್ ಕಲರ್. ನೆಕ್ಸ್ಟ್ ನೋಡ್ಬೋದು ಬ್ಲೂ ಕಲರ್. ಇದು ಕೂಡ ನೋಡ್ಬೋದು. ಈ ಸೈಜ್ ನಿಮ್ಗ 3XL ನೋಡ್ರಿ ಎಷ್ಟೊಂದು ವಿಡ್ತ್ ಬರ್ತೈತಿ. ಲೆಂತ್ ವಿಡ್ತ್ ತುಂಬಾ ಸೂಪರ್ ಇದಾವು. 1004 ನೋಡ್ಬೋದು ಎಷ್ಟು ಚೆನ್ನಾಗಿ ವರ್ತ್ ಅಂತಾನೆ ಹೇಳ್ಬೋದು. ಇದ್ದ ಇಷ್ಟು ಕಡಿಮೆ ನಿಮ್ಗ ಪ್ರೈಸಸ್ ಒಳಗ ಸಿಗ್ತಾವು. ಮತ್ತ ಹೆವಿ ಕ್ವಾಲಿಟಿ ಸೂಪರ್ ಇದಾವು ನೋಡ್ಬೋದು, ಹೆವಿ ಐತಿ. ಮತ್ತ ನೀವು ಏನ್ 1004 ಕೊಡ್ತಾರ ಹೆಂಗಿರ್ತಾವ ಏನಂತ ಅನ್ಕೊಂತೀರಿ, ಆದ್ರ ತುಂಬಾ ಸುಪೀರಿಯರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ನೋಡ್ರಿ ಎಷ್ಟು ವೇಟ್ ಇರ್ತಾವ. ನೀವು ಬಂದ್ ವಿಸಿಟ್ ಮಾಡ್ರಿ, ನಿಮ್ಗ ಫೀಲ್ ಮಾಡ್ಬೇಕು, ಮುಟ್ಟಿ ನೋಡ್ಬೇಕು ಅಂದ್ರೆ ನೀವು ಶಾಪಿಗೆ ವಿಸಿಟ್ ಮಾಡ್ಬೋದು. ನೋಡ್ರಿ ಎಷ್ಟು ಚೆನ್ನಾಗಿದಾವು. ಇನ್ನೊಂದು ಎಸ್ ಸೈಜ್ನು ಬೇಕಂದ್ರೂ ಕೂಡ ಸಿಗ್ತಾವು. ನಾನು M to XXXL only ತಂದಿರೋದು. ನಿಮ್ಗೆ ಏನಾರ ಬಲ್ಕ್ ಒಳಗ್ ಬೇಕಂತಂದ್ರೆ S to XXXL ವರ್ಗೂ ಅವೈಲೇಬಲ್ ಐತಿ ಈ ಬ್ರ್ಯಾಂಡ್. ನೋಡ್ರಿ ಕಾಲರ್ ನೆಕ್ ತುಂಬಾ ಚೆನ್ನಾಗೈತಿ. ನೆಕ್ಸ್ಟ್ ಬ್ಲ್ಯಾಕ್ ನೋಡ್ರಿ, ಬ್ಲ್ಯಾಕ್ ಬಹಳ ಇಷ್ಟ ಪಡ್ತೀರಿ, ಬ್ಲ್ಯಾಕ್ ತುಂಬಾ ಚೆನ್ನಾಗೈತಿ, ಇದು ಕೂಡ ನೋಡ್ಬೋದು. ನೆಕ್ಸ್ಟ್ ನೋಡ್ಬೋದು ಕಲರ್ ಕಾಂಬಿನೇಷನ್ ತುಂಬಾ ಸೂಪರ್ ಐತಿ. ಮತ್ ಕಲರ್ ಹೋಗೋದು ಏನು ಆಗೋದಿಲ್ಲ, ಸ್ವಲ್ಪ ಸಿಂಕ್ ಆಗುತ್ತಾ, ಬಾಳ ಆಗೋದಿಲ್ಲ. ಇಷ್ಟು ಅವೈಲೇಬಲ್ ಅದಾವು. ಯಾರಿಗಾರ ಬೇಕಾದ ಪ್ಯಾಟರ್ನ್ ಅದಾವು. ಯಾರಿಗ್ ಯಾವ್ದು ಇಷ್ಟ ನೀವು ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ರಿ. Wholesale ಪ್ಲಸ್ ರಿಟೇಲ್ ಕೂಡ ಇರ್ತೈತಿ. ಮತ್ತ 3 ಪೀಸ್ ಸೆಟ್, 2 ಪೀಸ್ ಸೆಟ್ ಎಲ್ಲಾ ಅವೈಲೇಬಲ್ ಅದಾವು. ಕಾಟನ್ ಸೆಟ್ ಬೇಕಂದ್ರ 1000ಗೆ 4 ಸೆಟ್ ಕೊಡ್ತಾ ಇದ್ದೇನೆ. ಸೆಟ್ ಅಂದ್ರ ಟಾಪ್ ಬಾಟಮ್ ಎರಡೂ ಬರ್ತಾವು. ಅಂತದ್ ಒಂದ್ ಸೆಟ್ 250 ಅಂತವ್ ನೀವು ಎರಡ್ ತಗೋಬೇಕು. 500ಗೆ 2 ಸೆಟ್ ಬರ್ತಾವು. ಕಾಟನ್ ಈಗ ನಿಮ್ಗ ಸಮ್ಮರ್ ಇರೋದ್ರಿಂದ ಬಹಳಷ್ಟು ಜನರು ಇಷ್ಟ ಪಡ್ತೀರಿ, ಹಿಂಗಾಗಿ ಕಾಟನ್ ಸೆಟ್ ಕೂಡ ಅವೈಲೇಬಲ್ ಅದಾವು. ಮತ್ ಬೇರೆ ಬೇರೆ ನಿಮ್ಗ ಲೆಗಿಂಗ್ಸ್ ಆಗ್ಲಿ ಎಲ್ಲಾ ವೆರೈಟಿ ಅದಾವು. ಈಗ ಯುಗಾದಿ ಹಬ್ಬಕ್ಕ ನ್ಯೂ ಸ್ಟಾಕ್ ಕೂಡ ಬಂದೈತಿ. ಪಾರ್ಟಿ ವೇರ್ ಏನ್ರ ಬೇಕಂದ್ರ ಡ್ರೆಸ್ ಕೂಡ ಅವೈಲೇಬಲ್ ಅದಾವು. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್ ಬಾಯ್.